ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮುನ್ನಡೆ ಪತ್ರಿಕೆಯ ಕಡಗೋಲು ಅಂಕವನ್ನು ಓದುತ್ತಿರುವಂಥ ಬಂಧುಗಳಿಗೆ ಜವಾರಿ ಬಸಣ್ಣನ ನಮಸ್ಕಾರಗಳು. ಅದೇ ರೀತಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಸಮುದಾಯ ಬಾನುಲಿ ಕೇಂದ್ರದ ಆತ್ಮೀಯ ಶ್ರೋತೃ ಬಂಧುಗಳಿಗೂ ಕೂಡ ವಾರದ ಬಸಣ್ಣ ನಮಸ್ಕಾರಗಳು. ಈ ವಾರದ ಬಸಣ್ಣ, ಜವಾರಿ ಬಸಣ್ಣ ಎರಡು ಒಂದ ಅನ್ನೋದು ತಮಗೆಲ್ಲ ಗೊತ್ತಾಗೈತಿ. ಈ ಸರಿ ಕಡಿಗೋಲು ಅಂಕಣಕ್ಕೆ ಪತ್ರಿಕೆ, ಕೃಷಿ ಮಂಡಿ ಪತ್ರಿಕೆ ಒಂದು ಲೇಖನ ಬಂದಿತ್ತು, ಒಂದು ಪ್ರಶ್ನೆ ಬಂದಿತ್ತು. ಗದಗನಿಂದ ಶ್ರೀ ಗುರಪ್ಪ ಅಸೂಟಿಯನ್ನವರು ಒಂದು ಪ್ರಶ್ನೆ ಕೇಳಿದರು. ಎಮ್ಮೆ ಹಾಲು ದುರ್ವಾಸನೆ ಬರ್ತಿದೆ, ಅವ್ರದ್ದು ಎಮ್ಮೆ ಹಾಲು ವಾಸನೆ ಬರ್ತಿತ್ತು ಅನ್ನೋದಕ್ಕೆ ಅವರು ಈ ರೀತಿ ಪ್ರಶ್ನೆ ಕೇಳಿದರು. ನಮ್ಮ ಎಮ್ಮೆ ಎಮ್ಮೆ ಆರಾಮೈತೆ ಖರೆ ರೀ, ಆದ್ರೆ ಹಾಲು ಭಾಳ ಕೆಟ್ಟ ವಾಸನೆ ಬರ್ತೈತಿ ರೀ. ಈ ಹಾಲಿಗೆ ದುರ್ವಾಸನೆಗೆ ಯಾಕೆ ಬರ್ತೈತೆ ರೀ? ಹಾಂ, ಮತ್ತು ಬರ್ಲ್ದಂಗೆ ಏನು ಮಾಡ್ಬೇಕು ರೀ? ಅದು ಏನು ಕ್ರಮ ಕೈಕೊಳ್ಬೇಕು ರೀ? ಅಲ್ರಿ, ನೋಡಿದ್ರಿ ಎಮ್ಮೆ ಆರಾಮೈತೆ, ಮತ್ತು ಹಿಂಗ್ಯಾಕಾತು ಅನ್ನೋದು ನನಗೆ ತಿಳಿಲಿಲ್ಲ ರೀ, ಒಂದಿಷ್ಟು ತಿಳಿಸಿ ಹೇಳ್ರಿ ಅಂತ ಶ್ರೀ ಗುರಪ್ಪ ಅಸೂಟಿ ಅನ್ನೋರು ಗದಗಿನಿಂದ ಕೇಳಿದರು. ಆಗ ಜವಾರಿ ಬಸಣ್ಣ ಅದು ಕೊಟ್ಟಂಥ ಉತ್ತರ ಈ ರೀತಿ ಐತೆ ನೋಡಿರಿ. ನೋಡಿ ಶ್ರೀ ಗುರಪ್ಪನವರೇ, ನಿಮ್ಮ ಈ ಪ್ರಶ್ನೆ ನಾನು ಶಾಲೆಗೆ ಹೋಗೋ ದಿನಗಳಿಂದಲೂ ಕಾಡ್ತಿತ್ತು. ನನಗೂ ಕೂಡ ಇನ್ನು ಸಣ್ಣವಿದ್ದಾಗಿಂದ ಈ ಥರದ್ದು ಒಂದು ಪ್ರಶ್ನೆ ಕಾಡ್ತಿತ್ತು, ಹಾಲಿಗೆ ಯಾಕೆ ವಾಸನೆ ಬರ್ತೈತಿ ಅಂತ. ಯಾಕಂದ್ರೆ ಮಳೆಗಾಲ ದಿವಸ ನಮ್ಗೆ ಏನು ಕುಡಿಯೋಕೆ ಹಾಲು ಕೊಡ್ತಿದ್ರು, ಆ ಹಾಲಿನ್ಯಾಗ ಶೇಂಗಾದ ವಾಸನೆ ಬರ್ತಿತ್ತು. ಅದಕ್ಕೆ ನಮ್ಮ ಮನೆ ಹಿರಿಯರನ್ನ ಕೇಳಿದ್ರು, ಅವ್ರು ಏನಂತಿದ್ರು ಅಂದ್ರೆ ಒಂದು ಉತ್ತರ ಕೊಡ್ತಿದ್ರು ಅವ್ರು. ಈಗ ದನಾನ ಹೊಲದ ಬದುವಿಗೆ ಮೇಯ್ಸಕ್ಕೆ ಒಯ್ತಿರ್ತಾರೆ ನೋಡಿ, ಆಕಳ ಎಮ್ಮಿ ಅಂತ ಹೊಲಗಡೆ ಮೇಯ್ಸಕ್ಕೆ ಒಯ್ದಿರ್ತಾರಲ್ಲ, ಆವಾಗ ಹೊಲದಾಗಿನ ಶೇಂಗಾ ಏನಾದ್ರು ಬೆಳೆದಿತ್ತಂದ್ರೆ ಅಂಥ ಹೊತ್ತಿನಾಗ ಶೇಂಗಾ ಬೆಳ್ತಿದ್ರೆ ಅದನ್ನು ಆ ತಿಂತು ಅಂದ್ರೆ ಶೇಂಗಾದ ಬಳ್ಳಿ ತಿಂದ್ರೆ ವಾಸನೆ ಬರ್ತೈತಿ, ಶೇಂಗಾದ ಹೊಟ್ಟೆ ತಿಂದ್ರೆ ವಾಸನೆ ಬರ್ತೈತಿ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು. ಅದು ಅವ್ರ ಮಾತಿನೊಳಗೆ ಏನೋ ಸತ್ಯಾಂಶ ಐತಿ, ಅದು ಖರೆ ಅಂತ ನನಗೆ ಈಗ ಅದು ಅನ್ಸಕತ್ತೈತೆ, ಮನದಟ್ಟಾಗೈತೆ. ಅದು ಹಿಂಗೆ ಅಸಹಜ ಮತ್ತು ಕೆಟ್ಟ ವಾಸನೆಯನ್ನು ಹೊಂದಿರೋ ಹಾಲು ಗ್ರಾಹಕರಿಗೆ ಇಷ್ಟವಾಗೋದಿಲ್ಲ ಅಲ್ರಿ. ಯಾರು ವಾಸನೆ ಇದ್ದದ್ದು ಹಾಲು ಇಷ್ಟಪಡ್ತಾರೆ? ವಾಸನೆ ಕೆಟ್ಟ ವಾಸನೆ ಇತ್ತಂದ್ರೆ. ಆಮೇಲೆ ಇಂಥ ಹಾಲು ಇದನ್ನ ಯಾರು ಎಲ್ಲರೂ ಮಾರಕ್ಕೆ ಹೋದ್ರೆ ಈ ಸೊಸೈಟಿ ಸಂಘ ಅಂಥದ್ದು ಇಂಥಲ್ಲಿ ಮಾರಕ್ಕೆ ಹೋದ್ರೆ ಹೋಟೆಲ್ನವರು ಹಾಲು ತಿರಸ್ಕಾರ ಮಾಡ್ತಾರೆ, ಹಾಲು ತೊಗೊಳ್ಳೋದಿಲ್ಲ. ಅಂಥ ಹೊತ್ತಿನ ಭಾಳ ನಷ್ಟ ಆಕೈತೆ ಹೈನುಗಾರರಿಗೆ, ಹೌದ್ರಿ? ಅಷ್ಟೇ ಅಲ್ಲ, ಈ ಕೆಟ್ಟ ವಾಸನೆ ಒಂದು ಏನು ಈ ಹಾಲು ಕುದಿಸೋದು, ಇಂಥ ಹಾಲು ಕುದ್ಸಕತ್ತಿದ್ರೆ ಅಡುಗೆ ಮನ್ಯಾಗ ಸಹಿತ ಕೆಟ್ಟ ವಾಸನೆ ಬರ್ತೈತಿ ರೀ. ಅಷ್ಟೇ ಅಲ್ಲ, ಈ ಚಹಾ ಮೊಸರು ಅಂತ ಹಾಲಲ್ಲಿ ಮಾಡಿದ್ರೆ ಕೆಟ್ಟ ವಾಸನೆ, ಅದು ಹೊಲಸು ವಾಸನೆ ಮತ್ತು ರುಚಿ ಸಹಿತ ಬದಲಾಗಿರ್ತೈತಿ. ಅಲ್ಲ, ಈ ಸಮಸ್ಯೆ ನಮ್ಮ ದೇಶದಾಗ ಅಷ್ಟೇ ಅಂತ ಅಲ್ಲ, ಈ ಹಾಲಿನೊಳಗೆ ಕೆಟ್ಟ ರುಚಿ ಒಂದು ಸಮಸ್ಯೆ ಇಡೀ ಪ್ರಪಂಚದ ತುಂಬ ಐತಿ, ಅಲ್ಲಲ್ಲಿ ಅಲ್ಲಲ್ಲಿ ಕಾಣಿಸ್ಕೊತಾನೆ ಇರ್ತೈತಿ. ಅದಕ್ಕೆ ಏನು ಕಾರಣ ಅನ್ನೋದನ್ನು ಸ್ವಲ್ಪ ಚರ್ಚೆ ಮಾಡೋಣ ಅಂತ.
ಮನಿ ಹಾಗೂ ಕೊಟ್ಟಿಗೆ ಅಂದ್ರೆ ದಂಧಕಿ ಅಂತ ಒಳಗೆ ಮೇವು ಸಂಗ್ರಹಿಸಿಡುವಂಥ ಜಾಗ ಒಳಗೆ, ಅಂದ್ರೆ ಮೇವು ಒಟ್ಟಿರ್ತೀವಲ್ಲ ಅಂಥ ಜಾಗದಾಗ ಹಾಲು ಹಿಂಡುವ ಪಾತ್ರೆಗಳಲ್ಲಿ, ಅಂದ್ರೆ ಹಾಲು ಪಾತ್ರೆ ಇರ್ತಾವಲ್ಲ ಅನ್ ಡಬರಿ ಗಿಬರಿ ಅಂತಲ್ಲೇ, ಹಿಂಡುವವನ ಹಿಂಡುವಾಗಿನ ಶುಚಿತ್ವ ನೈರ್ಮಲ್ಯ, ಅಂದ್ರೆ ಅವು ಹಿಂಡುವ ಹೊತ್ನ್ಯಾಗ ಅವ ಸ್ವಚ್ಛ ಅದನ್ನ ಇಲ್ಲ ಅದರ ಮೇಲೆ. ಆಮೇಲೆ ತಿನ್ನಿಸುವಂಥ ಒಂದು ಪಶು ಆಹಾರ ಅಥವಾ ಮೇವಿನೊಳಗೆ ಯಾವುದೇ ರೀತಿ ಘಾಟು ವಾಸನೆ ಪದಾರ್ಥ ಇದ್ರೆ, ವಾಸನೆ ಬರುವಂಥವು ಏನಾರು ಸೇರ್ಕೊಂಡಿದ್ರೆ ಅಂಥದ್ದಿದ್ರೆ, ಅಥವಾ ಖಡಕ್ ವಾಸನೆಯ ರಾಸಾಯನಿಕಗಳಿದ್ದರೆ, ಖಡಕ್ ವಾಸನೆ ಇದ್ದ ಕೆಲವೊಂದು ಈಗ ಈ ಕರ್ಪೂರ ಗಿರ್ಪೂರ ಇಂಥವೆಲ್ಲ ಒಂದು ಪುಡಿ ಭಯಂಕರ ವಾಸನೆ ಬರ್ತದೆ, ನೀರು ಎಣ್ಣೆ ಇಂಥವು. ಅವು ಕೆಲವೊಮ್ಮೆ ವಾಕರಿಕೆ ತರುವಂಥ ದುರ್ವಾಸನೆ ಹಾಲಿಗೂ ಬರ್ತೈತೆ ಅಷ್ಟೇ ಅಲ್ಲ, ರುಚಿನೂ ಸಾಕಷ್ಟು ಪ್ರಮಾಣದೊಳಗೆ ಬದಲಾಗಿ ಅದು ಅಷ್ಟೊಂದು ಹಿಡಿಸೋದ್ರ ಅನಪೇಕ್ಷಿತ ಬದಲಾವಣೆ ಆಗಿಬಿಟ್ಟಿರ್ತೈತಿ. ಮತ್ತು ಇದು ಬರೀ ನಾವು ಕೆಟ್ಟದ್ದು ಹೇಳ್ತೀವಿ ಅಂತ ಅಲ್ರಿ, ಒಮ್ಮೊಮ್ಮೆ ಹಾಲಿಗೆ ಪರಿಮಳ ವಾಸನೆ ಇನ್ನೂ ಬರ್ತೈತಿ ಅಂತ ಹೇಳ್ತೈತಿ. ಈ ವರ್ಗಾವಣೆ ಆಗತ್ತೆ ಹಾಲಿಗೆ, ಅದು ಹೆಂಗೆ ಅನ್ನೋದನ್ನ ಮುಂದೆ ನಾನು ಚರ್ಚೆ ಮಾಡ್ತೀನಿ. ಈಗ ಹಾಲು ಅಂದ್ರೆ ಏನು? ಮೊದಲು ಹಾಲಿಗೆ ಯಾಕಂತ ಅದು ಒಂದು ವಿಶಿಷ್ಟ ರುಚಿ ಮತ್ತು ವಾಸನೆ ಇರ್ತೈತಿ. ಹಾಲು ಸ್ತನಿಗಳ ತಳಿಗಳನ್ನು, ಅಂದರೆ ಈ ಹಾಲು ಹಿಂಡುವಂಥ ಪ್ರಾಣಿಗಳೇನದು ಎಲ್ಲ ತಳಿಗಳನ್ನು, ಅದು ದನ ಇರ್ಬೋದು, ಕುರಿ ಇರ್ಬೋದು, ಆಡಿರ್ಬೋದು, ಒಂಟಿ ಇರ್ಬೋದು ಇತ್ಯಾದಿ. ಮತ್ತು ಅವುಗಳಲ್ಲಿರುವ ಅಂಶಗಳು, ಹಾಲಿನೊಳಗೆ ಏನು ಅಂಶ ಅಂತ ಏನು ಹೇಳ್ತೀವಲ್ಲ, ಅದು ಹಾಲಿನ ಅಂಶಗಳು ಅಂದ್ರೆ ಘಟಕಗಳು ಅಂತ ಹೇಳ್ತೀವಿ, ಹಾಲಿನ ಘಟಕಗಳು ಅದ್ರ ಮೇಲೆ ಅವಲಂಬನೆ ಆಗಿರ್ತೈತಿ. ಈಗ ನೋಡಿರಿ, ಸಾಮಾನ್ಯವಾದ ಒಂದು ಉದಾಹರಣೆ ಕೊಡ್ಬೇಕಂದ್ರೆ ಎಮ್ಮೆ ಹಾಲು ಆಕಳದ ಹಾಲಿಗಿಂತ ರುಚಿ ಅಂತ ಯಾಕೆ ಅನ್ಸುತ್ತೆ? ಅದರಾಗ ಕೊಬ್ಬಿನ ಅಂಶ ಹೆಚ್ಚಿಗೆ ಇರ್ತೈತಿ. ಜಿಡ್ಡಿನ ಅಂಶ ಹೆಚ್ಚಿತ್ತಂದ್ರೆ ಹಾಲು ರುಚಿಯಾಗಿರ್ತೈತಿ, ಅದು ಯಾವುದೋ ಪ್ರಾಣಿ ಇರೋಲ್ಲ. ಹಂಗೆ ಹಾಲಿನ ಒಂದು ಬದಲಾವಣೆಯ ಕಾರಣ ಏನು ಅದನ್ನು ಇನ್ನಷ್ಟು ನೋಡೋಣಂತ. ಈಗ ಪಶುಗಳ ಆರೋಗ್ಯ, ದನ ಆರಾಮಿರಬೇಕು, ದನಕ್ಕೆ ಹಾಕುವಂಥ ಆಹಾರ, ಆಮೇಲೆ ಹಾಣ ಹಾಲು ಹಿಂಡಬೇಕಾದ್ರೂ ಏನು ಪ್ರಕ್ರಿಯೆ ಇರ್ತದೆ, ಹಾಲು ಹಿಂಡುವ ಹೊತ್ತಿನಾಗ ಏನು ಬಳಸ್ತೀವಲ್ಲ ಸಾಮಾನು, ಪಾತ್ರೆ ಪಗಡಿ ಇಂಥವು, ಮತ್ತು ಹಿಂಡುವಂಥ ವ್ಯಕ್ತಿಗಳು, ಕೊಟ್ಟಿಗೆ ಅಂದ್ರೆ ದಂಧಕ್ಕೆ, ಮತ್ತು ಸುತ್ತಮುತ್ತಲಿನ ಪರಿಸರದೊಳಗಿನ ತೀವ್ರತರ ವಾಸನೆ ಅಥವಾ ಸುವಾಸನೆ ಬರುವಂಥ ವಸ್ತು ಇವೇನಾರು ಇದ್ವು ಅಂದ್ರೆ ಹಾಲಿನ ವಾಸನೆ ಒಳಗೂ ಬದಲಾವಣೆ ಆಗುತ್ತೆ ಅನ್ನೋದನ್ನು ಗಮನಿಸ್ಬೇಕಾಗತ್ತೆ. ಇನ್ನು ಕೆಚ್ಚಲು ಬ್ಯಾನಿ ಅಥವಾ ರೋಗ, ಕಿಟೋಸಿಸ್ ಅಂತ ಒಂದು ಬರ್ತೈತೆ ಅಂಥ ಹೊತ್ತಿನಾಗ, ಅಂದರೆ ಕೀಟೋಣು ಕೀಟಾಣು ವಿಷಯತೆ ಅಂತಲೂ ಹೇಳ್ತಾರೆ. ಅಂಥ ರೋಗ ಬಂದಿತ್ತಂದ್ರೆ, ಅಜೀರ್ಣ ಆಗಿತ್ತಂದ್ರೆ ದನಕ್ಕೆ, ಅಥವಾ ವಿಷಾಮ್ಲತೆ ಅಂದರೆ ಎಸಿಡೋಸಿಸು ಎಸಿಡಿಕ್ ಅಂತೀವಲ್ಲ ಅಂಥ ಹೊತ್ತಿನಾಗ ಹಾಲಿನ ಬಣ್ಣ ಮತ್ತು ರುಚಿ ವಾಸನೆ ಬದಲಾಗಿರುತ್ತೆ. ಇದು ಪಶುಪಾಲಕರಿಗೆ ಈಗಾಗಲೇ ಗೊತ್ತಾಗಿರ್ಬೋದು. ಇನ್ನು ಕೆಚ್ಚಲು ಬೇನೆ ಬಂದದ್ದು ದನ ಅಂತೂ ಆಕಳಲ್ಲಿ ಎಮ್ಮೆ ಆಗಲಿ ಅಂತ ಹಾಲು ಒಂದು ಸ್ವಲ್ಪ ಹಿಂಡಿ ಒಂದು ಎರಡು ಹನಿ ಬಾಯಾಗ ಹಾಕೊಂಡು ನೋಡಿದ್ರಪ್ಪ ಅಂದ್ರೆ ನಾಲ್ಗೆ ಮ್ಯಾಗ ಇಟ್ಕೊಂಡ್ರೆ ಒಗರು ಒಗರು ಅಥವಾ ಉಪ್ಪು ಉಪ್ಪಾಗಿರೋದು ತಿಳಿದು ಬರ್ತೈತಿ. ಅದು ಕೆಚ್ಚಲಿನ ಆರೋಗ್ಯನೂ ಕೂಡ ಅದರಿಂದ ನಾವು ಗುರುತು ಹಿಡಿಬೋದು. ಯಾಕಂದ್ರೆ ಹಾಲಿನೊಳಗೆ ವಾಸನೆ ಬದಲಾತು ಅಂದ್ರೆ ಕೆಚ್ಚಲು ಸರಿ ಇತ್ತು ಇಲ್ಲ ಅನ್ನೋದು ಸಹಿತ ಗೊತ್ತಾಗ್ತೈತಿ.
ಇನ್ನು ಈ ಕೀಟೋಸಿಸ್ ಬಗ್ಗೆ ಅದು ಈ ಹಾಲಿನ ವಾಸನೆ ಸುವಾಸನೆ ಯಾಕೆ ಬರ್ತೈತಿ, ಈ ಪರಿಮಳ ರೋಗ ಅಂತ ಏನು ಹೇಳ್ತೀವಲ್ಲ ಕೀಟೋಸಿಸ್ ಅಂಥೇಳಿ, ಆ ರೋಗದ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಒಂದು ಕ್ಯೂ ಆರ್ ಕೋಡನ್ನು ಲೇಖನದಾಗ ಕೊಟ್ಟೈತಿ, ಅದನ್ನು ಮಾಡಿ ತಿಳ್ಕೊಬೋದು. ಅದೊಂದು ವೀಡಿಯೋನ ಐತಿ ನಿಮ್ಗೆ. ಇಲ್ಲಾಂದ್ರೂ ಕೂಡ ನೀವು ಆ ರೋಗ ಬಂದಿತ್ತಂದ್ರೆ ಆ ದನದ ಹತ್ತಿರ ಹೋಗಿ ನಿಂತ್ರೆ ಉಸುರು ಅಂದರೆ ಉಸಿರಾಡ ಅದು ಉಸಿರಾಡ್ತಿರ್ತದೆ, ಅದ್ರ ಮೂತ್ರ ಹಾಲು ಅಲ್ಲೆಲ್ಲ ಏನಿತ್ತು ಅಂದ್ರೆ ಅಸಿಟೋನ್ ಕಣ ಇರ್ತಾವೆ. ಅಂಥ ಹೊತ್ತಿನಾಗ ವಾಸನೆ ಸುವಾಸನೆ ಆಗುತ್ತೆ. ಅಸಿಟೋನ್ ಅನ್ನೋ ಒಂದು ರಾಸಾಯನಿಕ, ಅದರೊಳಗೆ ಸುವಾಸನೆ ಬರುವಂಥ ಒಂದು ಗುಣಧರ್ಮ ಇರ್ತೈತಿ. ಹೀಗಾಗಿ ಆ ದನ ಹತ್ತಿರ ಹೋದ್ರೆ ಸಾಕು ಸಾಕು ಚಲೋ ವಾಸನೆ ಬರ್ತೈತೆ, ಅತಿ ಸುವಾಸನೆ ಬರ್ತಿರುತ್ತೆ, ಸ್ವೀಟ್ ಇರಲಿ. ಇನ್ನು ಈ ಗಂಭೀರ ಕಾಯಿಲೆ ಏನಾರು ಇತ್ತು, ಭಾಳ ದಿವಸದಿಂದ ಭಾಳ ಕೆಟ್ಟ ಜಡ್ಡು ಏನಾರು ಇತ್ತು ಮೈಯಾಗ, ದನದ ಮೈಯಾಗ ಅಂದ್ರೆ ಹೊಲಸು ವಾಸನೆ, ಸಹಿಸಲು ಅಸಾಧ್ಯವಾದಂಥ ವಿಚಿತ್ರ ವಾಸನೆ ಈ ಹಾಲಿನಿಂದ ಬರ್ತಿರುತ್ತೆ. ನೋಡಿರಿ, ಒಂದು ಮೂರು ಧರ್ಮ ನಾವೀಗ ಜೈವಿಕ ಧರ್ಮ ನೆನ್ಪಿಟ್ಕೋಬೇಕು. ದೇಹಕ್ಕೆ ಏನಾರ ಬ್ಯಾಡ ಅನಿಸಿತ್ತು ಅಂದ್ರೆ ಅಥವಾ ಹೆಚ್ಚಾಗಿತ್ತು ಅಂದ್ರೆ, ದೇಹದಾಗ ಏನೋ ಹೆಚ್ಚಿರಲಿ ಅದು ಅಂಥ ಪದಾರ್ಥಗಳನ್ನು ದೇಹ ಒಳಗಿಟ್ಕೊಳ್ಳೋದಿಲ್ಲ. ತನಗೆ ಬ್ಯಾಡಾಗಿತ್ತು ಅಂದ್ರೆ ಸಕ್ಕರೆ ಆಗಲಿ, ಉಪ್ಪು ಆಗಲಿ, ಲವಣ ಆಗಲಿ, ಇತ್ಯಾದಿ ಏನೇ ಇದ್ರೂ ಅದನ್ನು ಹೊರಗೆ ಹಾಕಿಬಿಡ್ತೈತೆ. ಬಣ್ಣ ಆಗಲಿ ಏನೇನೋ ಬರ್ತಾವಲ್ಲ ಅವೆಲ್ಲ ಹೊರಗೆ ಹಾಕ್ತೈತಿ. ಹೇಗಾದ್ರೂ ಮಾಡಿ ದೇಹದಿಂದ ಹೊರಗೆ ಹಾಕಬೇಕು ಅಂತೇಳಿ ಯಾವಾಗಲೂ ಪ್ರಯತ್ನ ಮಾಡ್ತಿರ್ತೈತಿ. ಈ ದೇಹದಿಂದ ಹೊರಗೆ ಬರುವಂಥವು ಏನಪ್ಪ? ಬೆವರು, ಮೂತ್ರ, ಜೊಲ್ಲು, ಹಾಲು, ಯೋನಿಸ್ರಾವ, ಆಮೇಲೆ ಈ ಹೋರಿ ಮತ್ತು ಕ್ವಾಣದೊಳಗೆ ವೀರ್ಯ, ಇಂಥವುಗಳ ಮುಖಾಂತರ ಏನಾಗುತ್ತೆ, ಈ ವಿಲೇವಾರಿ ಕಾರ್ಯ ಅಂದರೆ ದೇಹದ ಒಳಗಿನ ಒಂದು ಬ್ಯಾಡಾದ ವಸ್ತುನ ಹೊರಗೆ ಹಾಕ್ತೈತಿ. ಈ ಮಾತು ಬಂದಾಗ ನನಗೆ ಒಂದು ನೆನಪು ಬರ್ತೈತಿ. ಒಂದು ವೇಳೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ತುಂಬಿತ್ತು ಅಂದ್ರೆ ಕರು ಹೊಟ್ಟೆಯಾಗಿರೋದು ಬೇಡ ಅನ್ನಿಸ್ತು ತನ್ನ ಗರ್ಭಕೋಶದಾಗ ಅಂತ ಅನಿಸಿದ್ರೆ ಆಕಳು ಸಹಿತ ಹೊರಗೆ ಹಾಕುತ್ತೆ ಆ ಕರ. ಎಮ್ಮೆ ಹತ್ತು ತಿಂಗಳು ಹತ್ತು ದಿವ್ಸಕ್ಕೆ ಆ ಕರ ದಿವಸ ತುಂಬಿತ್ತು ತನಗೆ ಅದು ವಜ್ಜೆ ಅನ್ಸುತ್ತೆ, ಬ್ಯಾಡ ಅನ್ನಿಸ್ತು ಅಂತಂದ್ರೆ ದೇಹಕ್ಕೆ ಅದು ಈತೈತಿ. ಅದು ನಿಸರ್ಗದ ನಿಯಮ, ಇದು ನೆನ್ಪಿಡ್ಬೇಕು ನಾವು. ಇನ್ನು ಈ ಸಿಗರೇಟ್ ಸೇದೋರು ಅಥವಾ ಗುಟ್ಕಾ ತಿನ್ನೋರ ಬಾಯಿಂದ ಅಥವಾ ಅವ್ರ ಹತ್ರ ಹೋಗಿ ನಿಂತು ಸಾಕು ಅವ್ರ ಜೊತೆಗೆ ಮಾತಾಡಿದ್ರೆ, ಆಮೇಲೆ ಬೆಳ್ಳುಳ್ಳಿ ಅಥವಾ ಈರುಳ್ಳಿ ತಿಂದು ಬಂದಿದ್ರು ಅಂದ್ರೆ ಅಂದಾಗ ಮೊಸರು ಬೆಳ್ಳುಳ್ಳಿ ತಿಂತಾರೆ ಅಂಥ ಹೊತ್ತಿನಾಗ ಆ ವಾಸನೆ ಬರ್ತಾ. ಆಮೇಲೆ ಊಟವಾದ ನಂತರ ಬಡೆ ಸೊಪ್ಪು ಅಥವಾ ಪಾನ್ ಪಕಟ್ ಪಾನ್ ಬ ಪಾನ್ ಪೆಟ್ಟಿಗೆ ಅಂತ ಹೇಳ್ತೀವಲ್ಲ, ಪಾನ್ ಪಾನ್ ಹಾಕಿದ್ರೆ ಅಂಥ ಮಗ್ಳು ಕುಂತ್ರೆ, ಅಥವಾ ಇತ್ತೀಚೆಗೆ ಏನು ಇವು ಗುಟ್ಕಾ ಪಿಟ್ಕ ಬಂದು ಅಂಥ ಹೊತ್ತಿನಾಗ ಮಗ್ಳು ಅವ್ರ ಮಗ್ಳು ಕುಂತ್ರೆ ಅಥವಾ ಅವ್ರ ಮಗ್ಳು ಹಾದು ಹೋದ್ರೆ, ಇನ್ನು ಮನೆಯ ಮೂಲೆ ಒಳಗೆ ಏನಾದ್ರು ಚಿಮಣಿ ಎಣ್ಣೆ ದೀಪ, ಸೀಮೆ ಎಣ್ಣೆ ಅಥವಾ ಕೆರೋಸಿನ್ ಅಂತ ಹೇಳ್ತೀವಿ ಅಂತ ಡಬ್ಬಿ ಇಟ್ಟಿದ್ರೆ, ಆ ಡಬ್ಬಿ ಮುಚ್ಚಲು ತೆಗ್ದಿದ್ರೆ ಅಥವಾ ವಾಸನೆ ಬರುವಂಗಾಗಿದ್ರೆ ಎಲ್ಲ ಬಿಡ್ರಿ. ರೋಡ್ನಾಗ ಹೋಗ್ಬೇಕಾದ್ರೆ ಅತ್ತ ಇತ್ತ ಸರಾಯಿ ಅಂಗಡಿ ಅಂತ ಈಗ ಅವ ಭಾಳ ಆಗ್ಯಾವು. ಸಾಲಿ ಗುಡಿ ಗುಂಡಾರಕ್ಕಿಂತ ಈ ಸರಾಯಿ ಅಂಗಡಿನ ಭಾಳ ಆಗ್ಯಾವ. ಅದ್ರ ಮುಂದೆ ಹಾಸಿ ಹೋಗ್ಬೇಕಾದ್ರೆ. ಆಮೇಲೆ ಈ ಮನೆಯಾಗ ಏನಾದ್ರು ಊದಿನ ಕಡ್ಡಿ ಹಚ್ಚಿದ್ರೆ ಎಲ್ಲೇ ಮೂಲೆಗೆ ಹಚ್ಚಿರಲಿ ವಾಸನೆ ಥಟಕ್ಕನ ಬರ್ತಿರ್ತೆ. ಅಷ್ಟೇ ಅಲ್ಲ, ಅಡುಗೆ ಮನ್ಯಾಗ ಒಗ್ಗರಣೆ ಹಾಕ್ಬೇಕಾದ್ರೆ, ಆಮೇಲೆ ಔಷಧಿ ಪೌಷಧಿ ಏನಾರು ಇಟ್ಟಿದ್ರೆ ಅಷ್ಟೇ ಅಲ್ಲ, ಈ ಮಾಂಸದ ಅಡುಗೆ ಮಾಡುವಂಥ ಒಂದು ಅಡುಗೆ ಮನೆಯಿಂದ ಇಷ್ಟು ವಾಸನೆ ಬರ್ತಿರ್ತಂದ್ರೆ ಇಡೀ ಓಣೆಂತು ಓಣಿನ ವಾಸನೆ ಹಿಡಿದು ಬಿಟ್ಟಿರ್ತೈತಿ. ಅಗ್ದಿ ಎಷ್ಟೋ ಮಂದಿಗೆ ಅದು ಬಾಯಾಗ ನೀರು ಬರ್ಸ್ತಿರ್ತೈತಿ. ಆಮೇಲೆ ಅದು ಎಷ್ಟೋ ಮಂದಿ ಆ ಬರೀ ವಾಸನೆ ತೊಗೊಳಕ್ಕಂತನ ಅಂಥ ಮನೆಗಳ ಸುತ್ತಮುತ್ತ ಅಡ್ಡಾಡ್ತಿರೋದು ನಾವು ನೋಡೀವಿ. ಇದು ನಗ್ಚಾಟಿ. ಈಗ ಈ ವಾಸನೆ ನಮ್ಮ ಸುತ್ತಮುತ್ತ ಯಾವತ್ತೂ ಇರ್ತೈತಿ ಅನ್ನೋದಕ್ಕೆ ಇವೆಲ್ಲ ಕೆಲವೊಂದು ಉದಾಹರಣೆಯನ್ನು ಕೊಟ್ಕೊಂತ ಹೊಂಟೆ. ಅದ್ರ ಜೊತೆಗೆ ಇನ್ನೊಂದು ಏನೈತಿ, ದನ ಕಟ್ಟು ಜಾಗ, ಅದ್ರ ಕೊಟ್ಟಿ ಸುತ್ತಮುತ್ತ ಏನಾರ ತಿಪ್ಪಿದ್ರೆ, ಗಲೀಜು ಕಸ ಇದ್ರೆ, ಆಮೇಲೆ ಅಲ್ಲೇ ಇಲ್ಲೇ ಮಿರ್ಚಿ ಬಜ್ಜಿ ಕರಿಯೋ ಅಂಗಡಿ ಭಾಳ ಇರ್ತವೆ, ಜಾತ್ರೆ ಸಂತಿ ಇಂಥಲ್ಲಿಂತ ಭಾಳ ಇದ್ದೇ ಇರ್ತಾವೆ. ಅಂಥ ಮಗ್ಳು ಹಾಸಿ ಹೋದ್ರೆ, ಕೊಳಕು ಬಟ್ಟಿದ್ರೆ, ಕಾರ್ಖಾನೆ ಅಥವಾ ಗಿರಣಿ ಮತ್ತು ಆಸ್ಪತ್ರೆ ಇದ್ರೆ, ಈ ಆಸ್ಪತ್ರೆ ಮಗ್ಳು ಹೋಗ್ಬಿಟ್ಟಂದ್ರೆ ಅತಿ ವಿಶಿಷ್ಟ ವಿಶಿಷ್ಟ ಒಂದು ಫಿನೈಲ್ ವಾಸನೆ ಬಂದೇ ಬಿಡ್ತೈತೆ ಅಲ್ಲಿ, ಗ್ಯಾರಂಟಿ. ಅದು ಸ್ವಚ್ಛ ಇದ್ರೆ. ಇನ್ನು ಕೆಟ್ಟ ಹಾಲು ಮೊಸರು ಕೊಳೆತಂಥ ಹಳೆಯ ಬೆಣ್ಣೆ ಪಾತ್ರೆಯಿಂದ ಹಾಲು ಕೊಳ್ತಿತ್ತು, ಹಾಲು ಒಡೆದಿತ್ತು ಅಂದ್ರೆ ಅಥವಾ ಬೆಣ್ಣೆ ಕೊಳ್ತಿತ್ತು ಅಂದ್ರೆ ಅಂಥ ಒಂದು ಪಾತ್ರೆ ಮಗ್ಗಲದಿಂದ ವಾಸನೆ ಭಾಳ ಬರ್ತಿರುತ್ತೆ ನೋಡಿರಿ. ಖಾನಾವಳಿಗಳ ಸಮೀಪ ಚರಂಡಿಗಳಿಂದ ನೋಡಿರಿ, ಚರಂಡಿಗೆ ಖಾನಾವಳಿಯಿಂದ ಏನು ಅನ್ನ ಮೊಸರಿ ಏನೇನೋ ಚೆಲ್ಲಿ ಬಿಡ್ತಾರೆ, ಅದು ಅನ್ನ ಕೊಳೆತು ವಾಸನೆ ವಿಶಿಷ್ಟ ವಾಸನೆ ಬರ್ತೈತೆ. ಅನ್ನ ಕೊಳಿತು ಅಂದ್ರೆ ಅದ್ರ ವಾಸನೆಯಿಂದ ಬೇರೆ ಇರ್ತೈತೆ ನೋಡಿರಿ. ಇದು ತಮ್ಮ ಗಮನಕ್ಕೆ ಬಂದಿರ್ಬೋದು. ಹಂಗೆ ಈ ಶಹರದೊಳಗೆ ಗಟಾರ ಮತ್ತು ಈ ಚರಂಡಿ ಅಂತ ಏನು ಹೇಳ್ತೀವಲ್ಲ, ಅದ್ರ ಮಗ್ಲು ಯಾರು ಹಾಸಿ ಹೋಗ್ಬಿಟ್ರೆ ಸಾಕು, ಗಮ್ಮತ್ತು ವಾಸನೆ ಬರ್ತೈತೆ. ಇದನ್ನು ಹೇಳ್ತು ನನಗೆ ಚೆನ್ನೈ ನೆನಪು ಬರ್ತದೆ ರೀ. ಯಾಕಂದ್ರೆ ಹಿಂದ್ಕೊಂದು ಮೂವತ್ತು ನಲ್ವತ್ತು ವರ್ಷದಿಂದ ನಾವು ಚೆನ್ನೈಗೆ ಹೋದಾಗ ಒಮ್ಮೆ ಅಲ್ಲಿ ಒಂದು ಈ ದೊಡ್ಡ ದೊಡ್ಡ ರಾಜಕಾಲುವೆಗಳು ಬ್ಲಾಕ್ ಆಗಿ ಎಷ್ಟು ವಾಸನೆ ಬರ್ತಿತ್ತು ಅಂದ್ರೆ ಅಲ್ಲಿ ಹಾಸಿ ಹೋಗ್ಬೇಕಾದ್ರೆ ಕೆಟ್ಟ ವಾಸನೆ ಬರ್ತಿತ್ತು ರೀ. ಅಂಥ ವಾಸನೆ ಬಂದ್ಕೊಳ್ಳಿ ನಮಗೆ ಈಗಲೂ ಕೂಡ ಅದು ನನಗೆ ಚೆನ್ನೈ ನೆನಪು ಬರ್ತೀನಿ ರೀ. ಈ ಹುಬ್ಳಿ ಧಾರವಾಡ ಬೆಂಗಳೂರು ಅಂತ ಹತ್ತಿರ ಅಲ್ಲೇ ಇಲ್ಲಿ ಹೋಗ್ಬಿಟ್ರೆ ಸಾಕು ರೀ, ಯಾ ಭಾಳ ಕಡೆ ಶಾರದಾಗ ಇದು ಈ ಚೆನ್ನೈ ವಾಸನೆ ಬಂದ ಬರ್ತಿರ್ತೀನಿ. ಇರಲಿ, ಈಗ ನಾವು ರಸ್ತೆದಾಗ ಹೋಗೋ ಮುಂದೆ ಏನಾಗುತ್ತೆ, ನಮ್ಮ ಗಾಡಿ ಮಗ್ಳು ಇನ್ನೊಂದು ಗಾಡಿ ಹಾಸಿ ಹೋಗುತ್ತೆ. ಬಸ್ನಾಗ ನಾವು ಕುಂತಿರ್ಲಿಕ್ಕ ಮೊದಲೊಂದು ಗಾಡಿ ಹಾಸಿ ಹೋಗುತ್ತೆ. ಅವಾಗ ಕೆಟ್ಟ ಮೀನದ ವಾಸನೆ ಬರುತ್ತೆ, ಅಲ್ಲಿ ಮೀನು ಸಾಗಾಟ ಮಾಡ್ತಿರ್ತಾರೆ, ಅಂಥ ಟ್ರಕ್ ಹಾಸಿ ಹೋತಂದ್ರೆ ಸಾಕು ವಾಸನೆ ಬರ್ತಿರುತ್ತೆ. ಅಷ್ಟೇ ಯಾಕ್ರಿ, ಈ ದನದ ಕಸಾಯಿ ಖಾನೆ ಅಂತ ಏನು ಹೇಳ್ತೀವಲ್ಲ, ದನ ಕಡಿಯುವಂಥದ್ದಾಗಲಿ ಅಥವಾ ಕುರಿ ಕಡಿಯುವಂಥದ್ದಾಗಲಿ, ಆ ಕಸಾಯಿ ಖಾನೆ ಸ್ವಚ್ಛ ಇರೋದಿಲ್ಲ ಅಂಥ ಹೊತ್ತಿನಾಗ. ಮತ್ತು ಈ ಶೌಚಾಲಯಗಳ ಬಳಿ ನೋಡ್ರಿ, ಈ ಲೆವಟ್ರೀಸ್ ಅಥವಾ ಲ್ಯಾಟ್ರಿನ್ಸ್ ಅಂತ ಏನು ಹೇಳ್ತೀವಲ್ಲ, ಅದರ ಮುನ್ಸಿಪಾಲ್ಟಿ, ಕಾರ್ಪೊರೇಷನ್ನು, ಆಫೀಸು, ಕಚೇರಿ, ಬಸ್ ಸ್ಟ್ಯಾಂಡು ಇಂಥ ಸಾರ್ವಜನಿಕ ಸ್ಥಳದಾಗಿರುವಂಥ ಶೌಚಾಲಯದ ಹತ್ರ ಹೋದ್ರೆ ಸಾಕು, ಮೂಗಿನೆಂದು ನಾವು ಮೂಗು ಮುಚ್ಚುಗಳು ತೆಗೆದು ಮುಚ್ಚಿ ತೆಗಿಯೋಕೆ ಸಾಧ್ಯ ಇಲ್ಲ ಅಂಥ ವಾಸನೆ ಬರ್ತೈತೆ ನೋಡ್ರಿ. ಹಿಂಗೆ ಕೊಳಚಿ ಪ್ರದೇಶ ಸುತ್ತಮುತ್ತ ಪ್ರತಿದಿನ ಸುತ್ತಲೂ ನಮ್ಮ ಸುತ್ತ ಈ ವಾಸನೆ ಪ್ರಪಂಚ ಇದ್ದೇ ಇರುತ್ತೆ. ಸ್ವಲ್ಪ ಗಾಳಿ ಬೀಸಿದ್ರೆ ಸಾಕು, ನಮ್ಗೆ ಆ ವಾಸನೆಯನ್ನು ಮೂಗಿಗೆ ಅಡರ್ತೈತಿ ಅಂತ ಜವಾರಿ ಬಸವಣ್ಣ ಬರೀತಾರೆ. ಇನ್ನು ಈ ಪಶುಗಳೊಳಗದು ಒಂದು ಸ್ವಲ್ಪ ಇನ್ನಷ್ಟು ವಿವರವಾಗಿ ನೋಡೋಣ. ರಸ್ಮೆ ಅಂದ್ರೆ ಸೈಲೇಜ್ ತಿಂದರೆ ಕಾಡು ಈರುಳ್ಳಿ, ಕಾಡು ಈರುಳ್ಳಿ ಅಂತ ಬರ್ತದೆ, ಈರುಳ್ಳಿನ ಕಾಡು ಜಾತಿ ಇದು, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಹಿಂಗೆ ಮತ್ತಿತರ ಕೆಲ ಜಾತಿಯ ಹುಲ್ಲು ಅಥವಾ ಸೊಪ್ಪು ಈ ಸಸ್ಯಗಳನ್ನು ತಿಂದಾಗ ಕರುಳಿನಲ್ಲಿರುವಂಥ ವಿಲ್ಲೈಗಳು ಅನ್ನುವಂಥ ಲೋಳ್ಪರೆಯ ಅಂಗಾಂಶಗಳು, ವಿಲ್ಲೈಗಳು ಅನ್ನುವಂಥ ಲೋಳ್ಪರೆಯ ಅಂಗಾಂಶಗಳು ಇವು ಬೆರಳಿನಂಗೆ ಇರ್ತವೆ, ಉದ್ದುದ್ದಕ್ಕೆ ಹಚ್ಚಿರ್ತವೆ. ಅವು ರಕ್ತದಿಂದ ಏನೋ ಈ ಆಹಾರದಾಗಿಂದ ಪೌಷ್ಟಿಕಾಂಶ ಹೀರ್ಕೊಂಡು ಅದ್ರ ರಕ್ತಕ್ಕೆ ಸೇರಿಸ್ತಿರ್ತಾವೆ. ಅವು ಅದ್ರ ಜೊತೆ ಆಹಾರದ ಜೊತೆ ಕಣಗಳ ಜೊತೆ ವಾಸನಾ ಕಣಗಳನ್ನು ಸಹಿತ ಹೀರ್ಕೊಂಡ್ಬಿಡ್ತಾವೆ, ಇವೆಲ್ಲವೂ ರಕ್ತ ಸೇರಿಬಿಡ್ತಾವೆ. ಈಗ ಕೆಚ್ಚಲಿನ ಗ್ರಂಥಿಯೊಳಗೆ ಹಾಲಿನ ಉತ್ಪಾದನೆ ಆಗಬೇಕಾದ್ರೆ ರಕ್ತದಲ್ಲಿನ ವಾಸನಾ ಕಣಗಳು ಕೂಡ ಸೇರಿಬಿಡ್ತವೆ. ಇದನ್ನ ನೆನ್ಪಿಡ್ಬೇಕು ನಾವು.
ಯಾಕಂದ್ರೆ ಹಾಲು ಯಾವ ಮೂಲ ಘಟಕದಿಂದ ಪರಿವರ್ತನೆ ಆಗ್ತೈತಿ, ಬರ್ತೈತಿ, ಅದಕ್ಕೆ ಮೂಲ ಆಕಾರ ಏನು, ಸೋರ್ಸ್ ಅಂತ ಹೇಳ್ತೀವಿ, ಅದು ಏನು ಅಂದ್ರೆ ರಕ್ತ. ರಕ್ತದಿಂದ ಹಾಲಾಗುತ್ತೆ. ಇದು ಸೃಷ್ಟಿಯ ಒಂದು ಸೊಬಗು ಅಥವಾ ವಿಚಿತ್ರ. ತಿನ್ನೋದು ಹಸಿರು ಮೇವು, ಹಾಕೋದು ಹೊಲಸ ಬಲಸ ಬಣ್ಣದ ಸೆಗಣಿ, ಮೈಯಾಗಾಗೋದು ಕೆಂಪು ರಕ್ತ, ಅದರಿಂದ ಉತ್ಪತ್ತಿ ಆಗೋದು ಬಿಳಿ ಹಾಲು. ನೋಡಿರಿ ಹೆಂಗೆ ಈ ಬಣ್ಣಗಳ ವರ್ಣಾಂತರ ಅಂತ ಏನು ಹೇಳ್ತೀವಲ್ಲ, ಇದು ಸೃಷ್ಟಿಯ ಲೀಲೆ ಅಂತ ಹೇಳ್ತೀವಿ ನಾವು. ಇದನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು, ಮೆಚ್ಚಬೇಕು ನಾವು. ಆದ್ರೆ ಈ ರಕ್ತದೊಳಗಿರುವಂಥ ವಾಸನಾ ಕಣಗಳು ಏನು ಸೇರ್ಕೊಂಡಿರ್ತಾವಲ್ಲ, ಅಂಥವು ಸಹಿತ ಹಾಲಿನ ವಾಸನೆ ಅದರಿಂದ ಬದಲಾಗುತ್ತೆ. ಮತ್ತು ಈಗ ಒಂದು ಒಂದು ಲೀಟರ್ ಹಾಲು ಉತ್ಪಾದನೆ ಆಗ್ಬೇಕಾದ್ರೆ ನೆನ್ಪಿಡಬೇಕು, ಒಂದು ಲೀಟ್ರ್ ಹಾಲು ಉತ್ಪಾದನೆ ಆಗ್ಬೇಕಾದ್ರೆ ಸುಮಾರು ಐದುನೂರು ಲೀಟರ್ ರಕ್ತ ಕೆಚ್ಚಿನ ಕೆಚ್ಚಲಿನ ರಕ್ತನಾಳದೊಳಗೆ ಹರಿದಾಡ್ಬೇಕಾಗತ್ತೆ. ಐದುನೂರು ಲೀಟರ್ ರಕ್ತನಾಳದೊಳಗೆ ಹರಿದಾಡ್ತಿರ್ತೈತಿ ಅಲ್ಲಿ ರಕ್ತ, ಕೆಚ್ಚಲದಾಗ ಹರಿದಾಡ್ಬೇಕಾದ್ರೆ ರಕ್ತ. ಆಶ್ಚರ್ಯ ಆಗುತ್ತಲ್ಲ, ಐನೂರು ಲೀಟ್ರ್ ಎಲ್ಲಿಂದ ಬರ್ತೈತೆ ದೇಹದಾಗ ಅಂತಲ್ಲ. ಈ ರಕ್ತ ಪರಿಚಲನಾ ವ್ಯವಸ್ಥೆ ಅನ್ನೋದು ದೇಹದಾಗ ಹೆಂಗೈತಿ, ರಕ್ತ ಮೊದಲು ಶುದ್ಧ ರಕ್ತ ಏನಾಗುತ್ತೆ, ಹೃದಯದಿಂದ ಪ್ರತಿಯೊಂದು ಅಂಗಾಂಶಗಳಿಗೆ ಹೋಗುತ್ತೆ ರಕ್ತನಾಳಗಳ ಮುಖಾಂತರ. ಆ ಪ್ರತಿಯೊಂದು ಅಂಗಾಂಶಗಳಿಂದ ವಾಪಸ್ ಮತ್ತೆ ರಕ್ತನಾಳಗಳಿಂದ ಮುಖಾಂತರನೇ ಕೆಟ್ಟ ರಕ್ತ ಬಂದು ಶ್ವಾಸಕೋಶಕ್ಕೆ ಬೀಳ್ತೈತಿ. ಅದು ಬೀಳ್ಬೇಕಾದ್ರೂ ಮೊದಲು ಹೃದಯ ಕೆಲಸ ಮಾಡ್ತಿರುತ್ತೆ. ಆಮೇಲೆ ಹೃದಯದಿಂದ ಶ್ವಾಸಕೋಶಕ್ಕೆ ಹೋದಂಥ ಒಂದು ಅಶುದ್ಧ ರಕ್ತ ಹೊಳ್ಳಿ ವಾಪಸ್ ಶುದ್ಧಾಗಿ ಮತ್ತೆ ದೇಹಕ್ಕೆ ಬರ್ತಾ, ಅಲ್ಲಿಂದ ಮತ್ತೆ ಶುದ್ಧ ರಕ್ತ ಎಲ್ಲ ಅಂಗಾಂಶಗಳಿಗೆ ಹೋಗುತ್ತೆ. ಹಿಂಗೆ ಈ ಒಂದು ಪರಿಚಲನೆ ಅಂತ ಹೇಳ್ತೀವಿ, ರಕ್ತ ಪರಿಚಲನಾ ವ್ಯವಸ್ಥೆ, ಇದು ಭಾಳ ಇಂಥ ವ್ಯವಸ್ಥೆ ನಮ್ಮ ಸೃಷ್ಟಿ ಒಳಗೆ ಮತ್ತೆ ಯಾವುದ್ರೊಳಗೆ ಇರೋಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಅದನ್ನು ನೋಡಿ ಕಲಿಬೇಕು ನಾವು. ಹಂಗಂಥ ವ್ಯವಸ್ಥೆ ಈ ನಿಸರ್ಗ ನಮ್ಗೆ ಕೊಟ್ಟೈತಿ, ನಮ್ಮ ದೇಹದೊಳಗೆ ಐತಿ, ಇದು ಪ್ರಾಣಿಗಳ ದೇಹದೊಳಗೆ ಐತಿ ಅದು. ಅಂಥ ವೇಳೆದಾಗ ಏನಾಗ್ಬಿಡ್ತಂದ್ರೆ ಈ ವಾಸನಾ ಕಣಗಳ ರಕ್ತ ವರ್ಗಾವಣೆ ಆಗ್ತಿರ್ತದೆ ಹಾಲಿಗೆ. ಈರುಳ್ಳಿ, ಬೆಳ್ಳುಳ್ಳಿ, ಕಾಮಕಸ್ತೂರಿ ಅಂತ ಘಾಟು ವಾಸನೆ ಬರುವಂಥ ಸಸ್ಯನ ಗುರುತಿಸೋದು ಸುಲಭ. ನಮ್ಗೆ ಇವೆಲ್ಲ ಗೊತ್ತಾಕ್ಕವು. ಈರುಳ್ಳಿ, ಬೆಳ್ಳುಳ್ಳಿ, ಕಾಮಕಸ್ತೂರಿ ಅಂತ ಘಾಟು ವಾಸನೆ ಬಂದ ಬರ್ತದೆ, ಗಿಡದ ಹತ್ರ ಸಾಕು ವಾಸನೆ ಬರ್ತೈತೆ ಖರೆ. ಆದ್ರೆ ನಿಮಗೇನಾರು ಒಂದು ತಪ್ಪಲು ಸಿಕ್ತು, ಯಾವುದೋ ಒಂದು ಕಳೆ, ಕಸ, ಹುಲ್ಲು, ಗಡ್ಡಿ ಮುಂತಾದವು ಏನಾದ್ರು ಬಂದಿದ್ದು, ಅದನ್ನ ಕೈಯಾಗ ತಪ್ಪಲ ತೋರಿ, ಅದನ್ನ ತಿಕ್ಕ್ರಿ. ಕೆಟ್ಟ ವಾಸನೆ ಬಂತಂದ್ರೆ ಅಂಥದ್ದು ಹುಲ್ಲು, ಕಳೆ, ಕಸ, ಗಡ್ಡಿನ ತಿನ್ನಿಸ್ಬ್ಯಾಡ್ರಿ. ಇನ್ನು ಹೊರಗಡೆ ಮೇಯಕ್ಕೆ ಬಿಟ್ಟಾಗ ಏನಾಗುತ್ತೆ, ಇವತ್ತು ಹಾಲು ಭಾಳ ವಾಸನೆ ಬರಕತ್ತಾವ, ಕೆಟ್ಟ ವಾಸನೆ ಬರಕತ್ತಾವ ಅಂದ್ರೆ ನಿನ್ನೆ ಯಾವ ಜಾಗದಾಗ ಮೇಯ್ಸಿತ್ತು ನಿನ್ನೆ ಇಡೀ ದಿನ ಆ ಆ ಜಾಗದಾಗ ಏನಾರ ಅಂಥ ವಾಸನೆ ಬರುವಂಥ ಸಸ್ಯಗಳು ಇರ್ಬೋದು ಅಂತ ಅನುಮಾನ ಬರ್ತೈತಿ. ಅದಕ್ಕೆ ಆ ಜಾಗ ಬಿಟ್ಟು ಬೇರೆ ಕಡೆ ಮೇಯ್ಸೋದು ಭಾಳ ಸರಳ ಉಪಾಯ ಐತಿ. ಯಾಕಂದ್ರೆ ನೋಡ್ರಿ, ಈಗ ಈ ಜಾಗನ ಯಾಕೆ ಬದಲಿ ಮಾಡ್ಬೇಕಂತ ಹೇಳ್ತೀವಿ ಅಂದ್ರೆ, ಈ ಅಂಥ ಹಸಿರದಿಂದ ಏನಾಗ್ಬಿಡ್ತದೆ, ಅಲ್ಲಲ್ಲೇ ದಟ್ಟವಾಗಿ ಹುಲ್ಲು ಬೆಳೆದಿರ್ತಾವೆ. ಅಂಥ ಹುಲ್ಲಿನಾಗ ನಡುವೆ ಈ ವಾಸನೆ ತರುವಂಥ ಸಸ್ಯ ಯಾವ ಎಲ್ಲಿ ಅದಾವ, ಎಷ್ಟು ಅದಾವ ಒಂದು ಪತ್ತೆ ಹಚ್ಚೋದು ಭಾಳ ಕಷ್ಟ. ಯಾಕಂದ್ರೆ ಮರ್ ಮೊಣಕಾಲು ಮಟ್ಟ ಒಮ್ಮೊಮ್ಮೆ ಹುಲ್ಲು ಬೆಳೆದಿರ್ತೈತಿ, ಕಳೆ ಬೆಳೆದಿರ್ತದೆ, ಅಂತಲ್ಲೇ ಹುಡ್ಕೋದು ಕಷ್ಟ. ನಮಗದು ಗೊತ್ತೂ ಆಗೋದು. ಎಷ್ಟೋ ಸಸ್ಯಗಳು ನಮ್ಗೆ ಇನ್ನೂ ಪತ್ತೆ ಹಚ್ಚಬೇಕಾಗೈತಿ ಯಾವ್ಯಾವ ವಾಸನೆ ಬರ್ತವೆ ಅಂಥೇಳಿ. ಇದ್ರ ಜೊತೆಗೊಂದು ಸಕಾರಾತ್ಮಕವಾದಂಥ ಅಂಶ ಏನಪ್ಪ ಅಂದ್ರೆ, ಒಂದು ಲೆಮನ್ ಗ್ರಾಸ್ ಅನ್ನೋದು ಒಂದು ಹುಲ್ಲಿನ ಜಾತಿದು ಏನೈತಲ್ಲ, ಆ ಮೇವನ್ನು ತಿನ್ನಿಸಿದ್ರೆ, ಆ ಹುಲ್ಲು ತಿನ್ನಿಸಿದ್ರೆ ಪಶುವಿನ ಹಾಲು ಹೆಚ್ಚು ಸುವಾಸನೆಯಿಂದ ಕೂಡಿರ್ತೈತಿ. ನೋಡಿರಿ, ವಾಸನೆ ಚಲೋ ಬರ್ತೈತಿ. ಹೌದು, ಅದು ಆ ಜನರಿಗೆ ಭಾಳ ಇಷ್ಟ ಆಗ್ತದೆ, ಯಾಕಂದ್ರೆ ಹಾಲು ಎಷ್ಟು ಚಲೋ ವಾಸನೆ ಐತಲ್ಲ ಅಂತೇಳಿ. ಆಮೇಲೆ ದಯಮಾಡಿ ಜ ಜವಾರಿ ಬಸಣ್ಣ ಹೇಳಿದೊಂದೊಂದು ತಮ್ಮಲ್ಲಿ ಒಂದು ಅರಿಕೆ ಮಾಡಿಕೊಂಡಾದ್ರೆ, ದಯಮಾಡಿ ಈ ಓದುಗ ಬಂಧುಗಳಾಗಲಿ ಶ್ರೋತೃ ಬಂಧುಗಳಾಗಲಿ ತಮ್ಮೊಳಗೆ ತಮ್ಮ ಹತ್ರ ಏನಾದರೂ ಇಂಥ ಸಸ್ಯಗಳು ಸಸ್ಯಗಳು ಅಂದರೆ ಯಾವ ಸಸ್ಯ ತಿಂದ್ರೆ ಅಥವಾ ಯಾವ ಬೆಳೆ ತಿಂದ್ರೆ ದನದ ಹಾಲಿನೊಳಗೆ ವಾಸನೆ ಬದಲಾಗುತ್ತೆ, ಒಳ್ಳೆಯದರಿರ್ಬೋದು ಕೆಟ್ಟದರಾಗಿರ್ಬೋದು, ಅಂಥ ಸಸಿಗಳು ಅಥವಾ ಸಸ್ಯಗಳು ಅಥವಾ ಬೆಳೆಗಳ ಬಗ್ಗೆ ಗೊತ್ತಿದ್ದರೆ ದಯಮಾಡಿ ನನ್ನ ಫೋನ್ ನಂಬರ್ನೂ ಐತಿ, ಮೇಲೆ ಇಮೇಲ್ ಅಡ್ರೆಸ್ಸು ಐತಿ, ಅದಕ್ಕೆ ನೀವು ಫೋನ್ ಮಾಡಿರೋ ತಿಳಿಸ್ರಿ ಅಥವಾ ಮೆಸೇಜಾರು ಕಳಿಸ್ರಿ. ದಯಮಾಡಿ ಮಾಹಿತಿ ಕೊಟ್ಟು, ಯಾಕಂದ್ರೆ ಮುಂದೆ ಹೈನುಗಾರರೊಂದಿಗೆ ನಾನು ಚರ್ಚೆ ಮಾಡ್ಬೇಕಾದ್ರೆ ಈ ಅಂಶನ ಬಳಸಬೇಕು ಅನ್ನೋ ಒಂದು ನನ್ನ ಆಸೆ ಐತಿ. ದಯಮಾಡಿ ಸಹಕಾರ ನೀಡಬೇಕಾಗಿ ವಿನಂತಿ ಅಂತ ಜವಾರಿ ಬಸನ್ನು ಕೇಳ್ಕೊತಾನೆ. ಇನ್ನು ಹಾಲು ಹಿಂಡ್ಕೋಬೇಕಾರೆ ಈ ಸ ಪಾತ್ರೆ ಪಗಡಂತ ಏನು ಬಳಸ್ತಾರಲ್ಲ ಬಾಂಡೆ ಸಾಮಾನು, ಅವನ್ನ ಸಾಬೂನು ಅಥವಾ ಸೋಪ್ ಹಚ್ಚಿ ತೊಳಿತಾರೆ, ಒಳ್ಳೆಯದು. ತೊಳೆದ ಮ್ಯಾಗ ಅದನ್ನು ಸಂಪೂರ್ಣ ಒರೆಸ್ಬೇಕು, ಸ್ವಚ್ಛಗೊಳಿಸ್ಬೇಕು, ಒಣಗಿಸ್ಬೇಕು. ಅದು ವಾಸನೆ ಇಲ್ಲ ಅನ್ನೋದನ್ನು ಖಾತ್ರಿ ಮಾಡ್ಕೊಂಡು ಅದನ್ನು ಬಳಸ್ಬೇಕು. ವಾಸನೆ ನೋಡ್ಬೇಕು ನಾವು, ಅಂಥ ಪಾತ್ರೆ ವಾಸನೆ ನೋಡಿ ಚಲೋ ಐತಿ ವಾಸನೆ, ಏನು ಹೊಲಸು ವಾಸನೆ ಇಲ್ಲ ಅಂದಾಗ ಅದನ್ನು ಬಳಸ್ಬೇಕು. ಇನ್ನು ಈ ಹಾಲು ಹಿಂಡು ಮುಂದೆ ಆ ಧೀರರು ಕೆಲವ್ರು ಅದಾರ, ಏನು ಜಗತ್ತಿನಾಗ ಅವ್ರ ಮುಂದೆ ಯಾರೂ ಇಲ್ಲ ಅನ್ನೋರ್ ರೀತಿ ಬೀಡಿ ಸಿಗರೇಟ್ ಇಂಥವು ಸೇದ್ಕೊತ ಕುಂತಿರ್ತಾರೆ. ಹಾಲು ಹಿಂಡ್ಕೊಂತ ಒಂದು ಕೈಲಿ ಸಿಗರೇಟ್ ಸೇದ್ತಿರ್ತಾರೆ, ಒಂದು ಕೈಲಿ ಚುಟ ಸೇದ್ತಿರ್ತಾರೆ, ಇನ್ನೊಂದು ಕೈಲಿ ಹಾಲು ಹಾಲು ಹಿಂಡ್ತಿರ್ತಾರೆ. ಅದು ಮಾತ್ರ ಮಾಡಬಾರ್ದು. ಹಂಗೆ ಕೆಲವ್ರಿಗೆ ಏನಾಗುತ್ತೆ ಏನು ಮುಂಜಾನೆ ಹೊತ್ತಿಗೆ ಹಾಲು ಹಿಂಡ್ಕೊಳ್ಳೋ ಮುಂದೆ ಕೆಲವು ಮಂದಿ ಈ ಅತ್ತರ ಅತ್ತರ ಅಂದ್ರೆ ಸೆಂಟ್ ಅಂತ ಏನು ಹೇಳ್ತಿಲ್ಲ, ಅತ್ತಾರ ಅಂತ ಹಚ್ಕೊಂಡು ಏನೇನು ಕೆಲವ್ರು ಹವ್ಯಾಸ ಇರ್ತೈತಿ ಅದು ಅಂತ ಒಂದು ವಾಸನೆ ಬರೋದು, ಅದಕ್ಕೇನು ಚಲೋ ವಾಸನೆ ಬರಲಿ ಅಂತ ಹಾಕ್ಕೊಂತಿರ್ತಾವೆ, ಅದು ಫ್ಯಾಷನ್ನು ಆಗಿರ್ತವೆ ಕೆಲವು ಮಂದಿಗೆ, ಅಂತ ಬಳಸಬಾರ್ದು. ಹಾಲು ಹಿಂಡ್ಕೊಳ್ಳೋ ಮುಂದೆ ಮಾತ್ರ ಬಳಸಬಾರ್ದು ನೋಡ್ರಿ. ಆಮೇಲೆ ಈ ಹಾಲಿನೊಳಗಿರುವಂಥ ಈ ಆಕ್ಸಿಡೀಕೃತ ಆಕ್ಸಿಡೈಸ್ ಅಂತ ಏನೈತೆ ಅವು ಸುವಾಸನೆ ಕಾರ್ಬೋ ಕಾರ್ಬೋರ್ಡ್ ಕಾರ್ಡ್ಬೋರ್ಡ್ ಅಥವಾ ಲೋಹಿಯ ವಾಸನೆ ತರ್ತವೆ. ಈ ಆಕ್ಸಿಡೀಕೃತ ವಾಸನೆ ಅಂತಂದ್ರೆ ಏನಂದ್ರೆ ಈ ಕಾರ್ಡ್ಬೋರ್ಡ್ ಅಂತ ಏನಿದೆ, ಕಾರ್ಡ್ಬೋರ್ಡ್ ಅಂದ್ರೆ ರಟ್ನೆ ಅಂಥ ವಾಸನೆ, ಇಲ್ಲ ಲೋಹ ಅಂದರೆ ಮೆಟಲ್, ಲೋಹದ ವಾಸನೆ ಬರ್ತಿರ್ತಾವೆ. ವಿಶೇಷವಾಗಿ ಈ ಪಾತ್ರೆ ಅಥವಾ ಲೋಹದ ಕೊಳವೆಗಳಿಂದ ಹಾಲು ಸಂಗ್ರಹಿಸಿ ಸುರಿದಾಗ, ಈಗ ದೊಡ್ಡ ದೊಡ್ಡ ಇದ್ರೊಳಗೆ ಏನು ಮಾಡ್ತಾರೆ ಅಂದ್ರೆ ಪಾತ್ರೆ ದೊಡ್ಡ ಇರ್ತಾವೆ, ಇಲ್ಲ ಲೋಹದ ಕೊಳವೆ ಇರ್ತಾವೆ, ಲೋಹದ ಪಾತ್ರೆ ಇರ್ತಾವೆ, ಅಂಥದ್ರೊಳಗೆ ಹಾಲು ಸುವ ಸುರಿದ್ರೆ ವಾಸನೆ ಬರುವ ಹಾಲು ಬರಕತ್ತಂದ್ರೆ ಅಂಥ ಹಾಲು ತೊಗೊಂಡೋಗಿ ನಾವು ಪ್ರಯೋಗಶಾಲೆಯ ಪರೀಕ್ಷೆ ಮಾಡಿದಾಗ ತಾಮ್ರ, ಕಬ್ಬಿಣ, ಸಲ್ಫರ್ ಸೇರಿದಂತೆ ಅನೇಕ ಖನಿಜಗಳಿರೋದು ಕಂಡು ಬರ್ತೈತಿ. ಹೌದು, ವಿಟಮಿನ್ ಇ ಕಡಿಮೆ ಇರುವ ಮೇವು ತಿಂದಾಗ ಅಥವಾ ಹೆಚ್ಚಿನ ಮಟ್ಟದ ಕೆಲವು ಕೊಬ್ಬುಗಳನ್ನು ಸೇವಿಸಿದ ಪಶುಗಳ ಹಾಲು ವಾಸನೆ ಬೀರ್ತವೆ. ನೋಡಿರಿ, ನಾವು ಮೇವು ನೋಡೋಕೆ ಹಸಿರೈತೆ ಅಂದ್ಕೊಂಡ್ರು ಅದ್ರಾಗೆಲ್ಲ ವಿಟಮಿನ್ ಇ ಇರಲಿಲ್ಲ ಅಂದ್ರೆ ಆ ಅಂಥ ಮೇವು ತಿಂದಂಥ ದನದ ಹಾಲು ಸಹಿತ ಪಶುವಿನ ಹಾಲು ವಾಸನೆ ಬರ್ತಿರ್ಬೋದು. ಇನ್ನು ದೊಡ್ಡ ಡೈರಿಗೆ ಏನಾಗ್ಬಿಡ್ತಂದ್ರೆ ಹಾಲಿನ ಪ್ರಮಾಣನೂ ಜಾಸ್ತಿ ಇರುತ್ತೆ. ಅಂಥ ಹೊತ್ತಿನಾಗ ಹಾಲು ಏನಾರ ಹುಳಿ ಆಯ್ತು, ಆ್ಯಸಿಡಿಕ್ ವಾಸನೆ ಬರೋಕತ್ತು ಅಂದ್ರೆ ಅದಕ್ಕೆ ಅಸಮರ್ಪಕ ಶುಚಿ ಅಥವಾ ಸ್ವಚ್ಛ ಇರಲಾರ್ದು ಮತ್ತು ಅಸಮರ್ಪಕ ತಂಪಾಗಿಸುವಿಕೆ ಅಂದ್ರೆ ಚಿಲ್ಲಿಂಗ್ ಸೆಂಟರ್ನಾಗ ಇದು ವಿಶೇಷವಾಗಿ ಅಂತಲ್ಲೇ ಸರಿಯಾಗಿ ಕಾಯ್ಕೊಂಡಿರೋದಿಲ್ಲ ಅಂತ ತಾಪಮಾನ, ಅದೊಂದು ಕಾರಣ ಇರ್ಬೋದು. ಅದಕ್ಕೆ ಈ ಶುಚಿಗೊಳಿಸುವಂಥ ಕಾರ್ಯವಿಧಾನಗಳ ಮೇಲೆ ಪರಿಶೀಲನೆ ಮತ್ತು ತಾಪಮಾನದ ನಿಕಟ ಮೇಲ್ವಿಚಾರಣೆಯನ್ನು ಸಮರ್ಥ ರೀತಿಯೊಳಗೆ ನಿರ್ವಹಣೆ ಮಾಡೋದು ಭಾಳ ಅವಶ್ಯ ಐತಿ.
ಇನ್ನೊಂದು ಏನಾಗುತ್ತೆ, ಹಾಲು ಸಂಗ್ರಹಣಾ ಘಟಕದೊಳಗೆ ಒಂದು ಕೆಲವೊಂದಕ್ಕೆ ಹೆಸರು ಕೊಟ್ಟಿರ್ತಾರೆ ಈ ರಾಸಾಯನಿಕಗಳು, ಅವಕ್ಕೆ ರಾಸಾಯನಿಕ ಸುವಾಸನೆ ಅಂತಲೇ ಕರೀತಾರೆ. ಅಂಥ ವಾಸನೆ ಬರುವಂಥ ಏಜೆಂಟ್ಗಳು ಅಂತಂದ್ರೆ ಅದು ಪುಡಿಯಾಗಿರ್ಬೋದು, ದ್ರವ ಆಗಿರ್ಬೋದು ಅಥವಾ ವಸ್ತುಗಳಾಗಿರ್ಬೋದು. ಅಂಥವು ಹಾಲಿನ ಮಾಲಿನ್ಯವನ್ನು ಉಂಟಾಗ್ತವೆ. ಅವನು ಯಾವ್ಯಾವುದೋ ಕಾರಣಕ್ಕಲ್ಲಿ ಬಳಸ್ತಿರ್ತಾರೆ ಸಂಗ್ರಹ ಘಟಕದಾಗ. ಆದ್ರೆ ಅಂಥವು ಬಳಸ್ಬೇಕಾದಾಗ ದಯಮಾಡಿ ಆ ವಾಸನೆ ಹಾಲಿನ ಬರ್ದಂಗೆ ನೋಡ್ಬೇಕಂದ್ರೆ ಆ ಅಂಥ ವಸ್ತುಗಳನ್ನು ದೂರ ಇಡಬೇಕು ಒಂದು ಸ್ವಲ್ಪ. ಇನ್ನು ಈ ಹಾಲಿನಾಗಿರುವಂಥದ್ದು ಒಂದು ಸೀರಮ್ ಪ್ರೋಟೀನ್ ಅಂತ ಇರ್ತದೆ. ಅದು ಹಾಲಿನಲ್ಲಿರುವ ಸಲ್ಫರ್ ಸಂಯುಕ್ತಗಳ ಮೂಲ ಆಗಿರುತ್ತೆ, ಅದು ಸಲ್ಫರ್ದು ರೂಪನಾಗ ಇರ್ತೈತಿ. ಅಂಥ ಹೊತ್ತಿನಾಗ ಹೈಡ್ರೋಜನ್ ಸಲ್ಫೈಡ್ ಮತ್ತು ಕಾರ್ಬನ್ ಡೈಸಲ್ ಸಲ್ಫೈಡ್ ಇವೇನಾದ್ರು ಹೆಚ್ಚಿಗೆ ಇದ್ದರೆ ಅನುಕ್ರಮವಾಗಿ, ಅಂದ್ರೆ ಈ ಹೈಡ್ರೋಜನ್ ಸಲ್ಫೈಡ್ ಇದ್ದರೆ ಮಟ್ಟಿ ವಾಸನೆ ಮತ್ತು ಕಾರ್ಬನ್ ಡೈಸಲ್ಫೈಡ್ ಇದ್ದರೆ ಈ ಸಲ್ಫರ್ ಅಂದ್ರೆ ಸುಟ್ಟ ವಾಸನೆ ಬರುವಂಥದ್ದು ಸಂಭವ ಇರ್ತೈತಿ. ಅವಾಗ ಹಾಲು ಆ ರೀತಿ ವಾಸನೆ ಬರ್ತಿರುತ್ತೆ, ಒಂಥರ ವಾಸನೆ ಬರ್ತದೆ. ಇನ್ನು ಹಾಲಿಗೆ ಪಾಶ್ಚೀಕರಣ ಸಮಯ ಅಂತ ಹಾಲು ಕುದಿಸಿ ನಾವು ಚಲೋತ್ನಾಗ ಕುಡಿಬೇಕು ಅಂತ ಏನು ಹೇಳ್ತೀವಲ್ಲ, ಅಂಥ ಹೊತ್ತಿನಾಗ ಸರಿಯಾಗಿ ತಾಪಮಾನಕ್ಕೆ ಒಟ್ಟದೆ ಒಡ್ಡೋದು ಮತ್ತು ಭಾಳ ಒಳ್ಳೆಯ ಸಂಪ್ರದಾಯ, ಒಳ್ಳೆಯ ಪದ್ಧತಿ. ಆದರೆ ಅದರ ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ವೈರಸ್ ಸತ್ತೋಕ್ಕವು ಖರೆ, ಅದನ್ನೆಲ್ಲ ಕೊಲ್ತತೆ ಅದು ಉಷ್ಣತೆ. ಆದರೆ ಅದರೊಳಗಿನ ಪೌಷ್ಟಿಕಾಂಶ ಸಹಿತ ಒಂದಿಷ್ಟು ಗುಣಮಟ್ಟ, ಅದರ ನೋಟ, ಅದನ್ನ ನೋಡೋಕೆ ಸಹಿತ ಒಮ್ಮೆ ಹಾಲಿಂದು ಬಣ್ಣ, ಆಮೇಲೆ ಆ ರುಚಿ, ಆ ಸ್ವಾದ ಅಂತ ಏನೈತೆ ರುಚಿ ಸಹಿತ ಬದಲಾಗುತ್ತದೆ. ಆಹಾರದ ಒಂದು ವಾಸನೆ ಮ್ಯಾಗ ಸಹಿತ ಇದು ನೆಗೆಟಿವ್ ಅಂದ್ರೆ ಋಣಾತ್ಮಕವಾಗಿ ಪರಿಣಾಮ ಬೀರ್ತಿರ್ತಾರೆ. ಹಾಲು ಕೆಡದಂಗೆ ನೋಡಿಕೊಂಡ್ರೂ ಕೂಡ ಹಾಲು ಸ್ವತಃ ಸ್ವಂತ ಸ್ವಾಭಾವಿಕ ರುಚಿಯನ್ನು ಹೊಂದಿರುವುದಿಲ್ಲ, ಕಳೆದುಕೊಂಡಿರ್ತಿದೆ ನೋಡಬೇಕು. ಈಗ ಹಿಂಡಿದ ಹಾಲನ್ನು ಕಾಯಿಸದೆ ಹಾಗೆ ತಣ್ಣನೇ ಹಾಲು ಕುಡಿಯುವವರು ಬಹಳ ಬಹುಶಃ ಹಾಲಿನ ನೈಜ ರುಚಿಯ ಸ್ವಾದ ಬಲ್ಲರು. ನೀವೇನು ಮಾಡ್ಬಿಡ್ರಿ, ಹಾಲು ಆರೋಗ್ಯವಂತಿತ್ತು ಆಕಳ ಅಥವಾ ಎಮ್ಮೆ ಅಂದ್ರೆ ಅದು ಒಂದಿಷ್ಟು ಹಾಲು ಹಿಂಡಿಕೊಳ್ಳಿ, ಒಂದು ಎರಡು ಹನಿ ಬಾಯಾಗ ಹಾಕೊಂಡು ನೋಡಿರಿ, ಅದ್ರ ರುಚಿ ನೋಡಿರಿ, ಅದ್ರ ನಿಜವಾದ ಹಾಲಿನ ರುಚಿ ಅನ್ನೋದು ಅದು ಇರ್ತೈತಿ. ಅದನ್ನು ಕಾಸಿರಬಾರ್ದು. ಹಾಗಿದ್ದಾಗ ಹಿಂಡಿದ ಹಾಲು ಇರಬೇಕು, ನೀವು ಸ್ವಚ್ಛ ಕೈ ಇರಬೇಕು ಅಂತ ರುಚಿ ನೋಡಿರಿ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಕ್ರಮ ಏನಂದ್ರೆ ಹಸಿ ಹಾಲು ಮಾತ್ರ ಕುಡಿಬಾರ್ದು. ಹಿಂದಗೇನೋ ಹಿರಿಯರು ಕುಡಿತಿದ್ರು, ಅವ್ರು ದಕ್ಕಿಸ್ಕೊಂತಿದ್ರು, ಆಕಳನ್ನು ಚಲೋ ಇರ್ತಿತ್ತು ಅಂತ ಇಟ್ಕೊಳ್ಳೋದು. ಈಗ ಹಾಗಲ್ಲ, ಹಸಿ ಹಾಲು ಕುಡಿಲಾರ್ದ ಕಾಯಿಸಿ ಆರಿಸಿ ಪಾಶ್ಚರೈಸೇಷನ್ ಮಾಡಿನೇ ಕುಡಿಬೇಕು ಅನ್ನೋದು ಒಂದು ಸಂಶೋಧನೆಯ ಪ್ರಕಾರ ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಇವೆಲ್ಲದರ ಜೊತೆಗೆ ದಂಧಕ್ಕಿ ಮತ್ತು ಅದು ಸುತ್ತಮುತ್ತಲ ಜಾಗ ಸ್ವಚ್ಛ ಆಗಿರೋಂಗೆ ನಿರ್ಮಲ ಆಗಿರೋಂಗೆ ನೋಡ್ಕೋಬೇಕು. ಇದು ಯಾವತ್ತಲೂ ಸ್ವಚ್ಛತೆ ಬಗ್ಗೆ ನೋಡ್ರಿ ಭಾಳ ಮೂಲ ಮಂತ್ರ ಅದು. ನಮ್ಮ ಸ್ವಚ್ಛತೆ ಎಲ್ಲಿರ್ತೋ ಅಲ್ಲಿ ಆರೋಗ್ಯ ಇರ್ತೈತಿ, ಎಲ್ಲಿ ಇರ್ತೈತೋ ಅಲ್ಲಿ ಸುಂದರವಾಗಿರ್ತೈತಿ ಅಂತ ಅರ್ಥ ಅದು. ಈ ಕೆಚ್ಚಲ ತೊಳಿಬೇಕಾದ್ರೆ, ಶುಚಿ ಮಾಡ್ಬೇಕಾದ್ರೆ ಬಳಸೋ ಎಲ್ಲ ಸಲಕರಣೆ, ಹಾಲು ಹಿಂಡ್ಕೋಬೇಕಾದ್ರೆ ಅಥವಾ ತೊಳಿಬೇಕಾದ್ರೆ ಏನೇನು ಸಲಕರಣೆ ಬಳಸ್ತೀವಲ್ಲ ಸ್ವಚ್ಛ ಮತ್ತು ಶುದ್ಧ ನೀರಿನಿಂದ ತೊಳಿಬೇಕು. ಎಂಥದಾರು ದೋಣಿ ಅಂತ ಹೊಲಸು ಪಲಸು ನೀರಿನಾಗ ಹಾಕ್ಬಾರ್ದು, ಚಲೋ ನೀರಲ್ಲೇ ತೊಳಿಬೇಕು. ಇನ್ನು ಯಂತ್ರೋಪಕರಣ ಬಳಸೋದು, ಹಾಲಿಂದ ಹಿಂಡು ಮಷಿನ್ ಗಿಷಿನ್ ಬಳಸೋದು, ಮಿಲ್ಕಿಂಗ್ ಮಷಿನ್ ಬಳಸೋದು ರೂಢಿ ಆಗೈತಿ ಈಗ. ಅಂಥ ಉಪಕರಣ ಬಳಸಿದ್ರೆ ಬಳಸೋದಿದ್ರೆ ಅವು ಸಂಪೂರ್ಣವಾಗಿ ವಾಸನಾ ಮುಕ್ತ ಆಗಿರ್ಬೇಕು. ನೀವೇನೇ ಇಲ್ಲ, ಯಾವುದೋ ಒಂದು ಇಂಥ ಪಾತ್ರೆ ಪಗಡು ಮಷೀನು ಬಳಸ್ಬೇಕು ಅಂತಿತ್ತು ದಂಧಕ್ಕೆ ಒಳಗೆ ಹಾಲು ಹಿಂಡ್ಕೊಳ್ಳೋ ಮುಂದೆ ಮೊದಲು ಅದ್ರ ವಾಸನೆ ನೋಡ್ರಿ, ಆ ಪಾತ್ರೆದು ಅದು ವಾಸನೆ ಇರಬಾರ್ದು, ಆಮೇಲೆ ಅದನ್ನು ಬಳಸಬೇಕು, ವಾಸನಾ ಮುಕ್ತ ಆಗಿರ್ಬೇಕು ಅವೆಲ್ಲ ಶುದ್ಧವಾಗಿ. ಇನ್ನು ಇದು ಆರೋಗ್ಯ ಮತ್ತು ಆರ್ಥಿಕ ಹಿತದೃಷ್ಟಿಯಿಂದ ಸುವಾಸನಾ ಇರಬೇಕಾದಂತಲ್ಲ, ಆದರೆ ದುರ್ವಾಸನೆ ಮಾತ್ರ ಇರಬಾರ್ದು. ಅದಕ್ಕೆ ಆರ್ಥಿಕ ಮತ್ತು ಆರೋಗ್ಯದ ಹಿತದೃಷ್ಟಿಯಿಂದ ದುರ್ವಾಸನಾರಹಿತ ಹಾಲಿನ ಉತ್ಪಾದನೆ ಮತ್ತು ಅದರ ಬಳಕೆ ಇದರ ಕಡೆ ನಾವು ಗಮನ ಹರಿಸ್ಬೇಕು. ಅಷ್ಟೇ ಅಲ್ಲ, ಈಗ ಒಂದು ಕೆಸರಿನ ಆರೋಗ್ಯದ ಬಗ್ಗೆ ನಿಮಗೆ ಸಂಶಯ ಇದ್ದರೆ ಪಶುವೈದ್ಯರನ್ನ ಸಲಹೆ ಪಡೀಬೇಕು ಅಂತ ಜವಾರಿ ಬಸವಣ್ಣ ಶ್ರೀ ಗುರಪ್ಪನವ್ರಿಗೆ ಹೇಳ್ತಾರೆ. ಅಷ್ಟೇ ಅಲ್ಲ, ಕೊನೆಗೆ ಶ್ರೀ ಗುರಪ್ಪನವರೇ, ನೀವೀಗ ಒಂದು ನಿರ್ದಿಷ್ಟ ಕ್ರಮ ಕೈಗೊಳ್ಳಬಹುದು ಅಂತ ನಾನು ಅನ್ಸತ್ತೆ. ನಿಮಗೆ ಈಗ ಗೊತ್ತಾಗಿರ್ತೈತಿ ನಿಮ್ಮ ಹಾ ದನದ ಎಮ್ಮೆ ಹಾಲು ಯಾಕೆ ದುರ್ವಾಸನೆ ಬರ್ತೈತಿ ಅಂತೇಳಿ, ಅದ್ರ ತಕ್ಕಂತೆಯೇ ನೀವು ಆ ಒಂದು ಕ್ರಮ ನೀವು ಅಳವಡಿಸ್ಕೊಳ್ರಿ ಅಂತೇಳಿ ಜವಾರಿ ಬಸವಣ್ಣ ಅವ್ರಿಗೆ ಸೂಚನೆ ಕೊಟ್ಟದ್ದು. ಹಾಗೆ ಲೇಖನದ ಕೊನೆಗೆ ಒಂದು ಮೊಬೈಲ್ ನಂಬರ್ ಕೊಟ್ಟದ. ಅಲ್ಲಿ ವಾಟ್ಸಪ್ ಮೆಸೇಜ್ ಮಾತ್ರ, ನಿಮ್ಮ ವೀಡಿಯೋಸ್ ಇದ್ದರೆ ದನಗಳದ್ದು ಏನೇ ಒಂದು ತೊಂದರೆ ಇದ್ದದ್ದು ಒಂದು ವೀಡಿಯೋಸ್ ಇದ್ದರೆ ಅಥವಾ ಮೆಸೇಜ್ ಅಂದ್ರೆ ಟೈಪ್ ಮಾಡಿದ ಸಂದೇಶನ ಆಗಲಿ ವಾಟ್ಸಪ್ ಮೆಸೇಜ್ ಮುಖಾಂತರ ಮಾತ್ರ ಕಳಿಸ್ಬೇಕು. ಈ ನಂಬರಿಗೆ ಫೋನ್ ಮಾಡಿದರೆ ಹತ್ತೋದಿಲ್ಲ. ಆ ನಂಬರ್ ಕೊನೆಗೆ ಕೊಟ್ಟದ ಲೇಖನದ ಕೊನೆಗೆ, ಅದು eight nine five one four seven five six eight four. ಈ ನಂಬರ್ಗೆ ದಯಮಾಡಿ ಫೋನ್ ಮಾಡೋಕ್ಕೆ ಹೋಗಬೇಡ್ರಿ, ಹತ್ತೋದಿಲ್ಲ ಅದು. ಅದು ವಾಟ್ಸಪ್ ಮೆಸೇಜ್ ಮಾತ್ರ ಸ್ವೀಕಾರ ಮಾಡ್ತೈತಿ. ಆ ನಂಬರ್ನಿಂದ ನಿಮ್ಗೆ ಉತ್ತರ ಬರ್ತೈತಿ. ಆಮೇಲೆ ಅದು ನೀವು ಹೊಳ್ಳಿ ನಿಮ್ಗೆ ಏನು ಬೇಕು ಅದನ್ನ ಆರಿಸ್ಕೊಂಡು, ಅಷ್ಟು ಮಿಕ್ಕಿ ಸಂಶಯ ಇದ್ದರೆ ನನಗೆ ಈ ಲೇಖನದ ಮೊದಲಿಗೇನೋ ಒಂದು ಜವಾರಿ ಬಸವಣ್ಣನ ಫೋನ್ ನಂಬರ್ ಐತೆ ಐತೆ ನೋಡಿರಿ, double nine eight double six one nine zero one three. ಆಮೇಲೆ ಇಮೇಲ್ ಅಡ್ರೆಸ್ ಐತಿ, ಅದು ಎಲ್ಲ ಬಳಸ್ಕೊಳ್ರಿ. ನಮ್ಮ ನಿಮ್ಮ ನಡುವೆ ಒಂದು ಸಂಪರ್ಕ ಸಂವಹನ ಸರಿಯಾಗಿರಲಿ. ಒಟ್ಟಾರೆ ಹೈನುಗಾರರಿಗೆ ಶುಭವಾಗಲಿ ಅಂತೇಳಿ ಹಾರೈಸಿ ಜವಾರಿ ಬಸಣ್ಣ ಮತ್ತೆ ಮುಂದಿನ ಸಾರಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತೇಳಿ ತಿಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.